ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಈ ಥರ ಎಲ್ಲ ವಿಡಿಯೋ ಮಾಡಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಹೌದು, ವರ್ಷಕ್ಕೊಂದ್ಸರಿ ಊರಲ್ಲಿ ಗಂಗಮ್ಮ ದೇವಿಗೆ ಅಂಬಲಿ ಹೊರ್ತಾರೆ. ಅದು ಆದಮೇಲೆ ವಂಶಕ್ಕೆ ತಮ್ಮನಿಗೆ ಅಂಬಲಿ ಹೊರ್ತಾರೆ. ನಮ್ಮೂರ ಗ್ರಾಮ ದೇವತೆ ಗಂಗಮ್ಮ ಆಗಿರೋದ್ರಿಂದ ಫಸ್ಟು ಏನೇ ಪೂಜೆ ಮಾಡಿದ್ರು ಗ್ರಾಮ ದೇವತೆಗೆ ಮಾಡಬೇಕಲ್ವ, ಹಾಗಾಗಿ ನಮ್ಮೂರಲ್ಲೂ ಸಹ ಗ್ರಾಮ ದೇವತೆ ಆಗಿರುವ ಗಂಗಮ್ಮಗೆ ಫಸ್ಟ್ ಅಂಬಲಿನ ಹೊರ್ತಾ ಇದ್ದೀವಿ. ಎಸ್, ಇದು ಎಲ್ಲ ಮುನೇಶ್ವರ ದೇವಸ್ಥಾನ ಇದೆ. ಆ ಮುನೇಶ್ವರನ ದೇವಸ್ಥಾನ ಹತ್ರ ಊರಿನ ಜನರೆಲ್ಲ ಸೇರಿ ಬೆಳಗ್ಗೆನೇ ಸ್ವಲ್ಪ ಹೆಣ್ಮಕ್ಳೆಲ್ಲ ಬಂದಿರ್ತಾರೆ. ಅವ್ರು ಬಂದು ಅಂಬ್ಲಿನ ಮಾಡಿರ್ತಾರೆ. ಈ ಥರ ಎಲ್ಲ ಪಾಟ್ಸ್ ಎಲ್ಲ ತಂದು ಆ ಪಾಟ್ಸ್ನೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಬಳದು ಅರ್ಶಿನ ಕೊಂಬು ಬೇವಿನ ಸೊಪ್ಪು ಎಲ್ಲ ಕಟ್ಟಿ ಮುತ್ತೈದೆಯರಿಗೆಲ್ಲ ಕೈಗೆ ಬೇವಿನ ಸೊಪ್ಪು ಅರ್ಶಿನ ಕೊಂಬೆಲ್ಲ ಕಟ್ತಾರೆ. ಸೊ ಇಲ್ಲಿ ನಾನು ಮತ್ತು ತಂಗಿ ಇಬ್ಬರು ಸೇರಿ ಅಂಬ್ಲಿನ ಪಾಟ್ಸ್ಗೆ ತುಂಬಿಸ್ತಾ ಇದ್ದೀವಿ. ಇಲ್ಲಿ ಟೋಟಲ್ ಆಫ್ ಮಡಿಕೆಸ್ ಎಷ್ಟಿದೆ ಅಂದರೆ 110 ಮಡಿಕೆ ಜೋಡಿಸಿದ್ವಿ. ಫಸ್ಟೆಲ್ಲ ಈ ಥರ ಎಲ್ಲ ಜೋಡಿಸ್ಕೊಂಡ್ಬಿಟ್ವಿ. ಆ ವಿಡಿಯೋ ಕ್ಲಿಪ್ಪಿಂಗ್ ನಿಮಗೆ ಮಿಸ್ ಆಗಿದೆ ಅನಿಸುತ್ತೆ. ಊರಿಗೋದ್ರೆ ಫೋನ್ ಜಾಸ್ತಿ ಯೂಸ್ ಮಾಡಲ್ಲ, ಏನು ಕ್ಲಿಪ್ಪಿಂಗ್ಸ್ ಸಿಗುತ್ತೋ ಆ ಕ್ಲಿಪ್ಪಿಂಗ್ಸ್ನ ಮಾತ್ರ ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಮಗಳಿಗೆ ಹೇಳಿದ್ದೆ ವಿಡಿಯೋ ಶೂಟ್ ಮಾಡೋಕ್ಕೆ, ಸೊ ಹಾಗಾಗಿ ಅವ್ಳು ಮಾಡಿದ್ಲು. ಅವಳು ಏನು ಮಾಡಿದಳು ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಎಸ್, ಇಷ್ಟು ಪಾರ್ಟ್ಸ್ಗೆ ಎಲ್ಲ ಊರಿನ ಜನರೆಲ್ಲ ಬರೋ ಅಷ್ಟರಲ್ಲಿ ನಾನು ತಂಗಿ ಇಬ್ಬರು ಅಂಬಲಿ ಮಾಡಿಟ್ಟಿದ್ರು ಪಾಪ ನಮಗಿಂತ ಮೊದಲೇ ಬಂದು. ಸೊ ನಾವು ಬಂದು ಅಂಬ್ಲಿನ ಪಾಟ್ಸ್ಗೆ ತುಂಬಿಸ್ತಾ ಇದ್ದೀವಿ. ಅಲ್ಲಿ ಕೂತಿರೋರೆಲ್ಲ ಮೊದಲೇ ಬಂದು ಅದಕ್ಕೆಲ್ಲ ಫಸ್ಟು ಪಾರ್ಟ್ಸ್ನೆಲ್ಲ ತೊಳಿಬೇಕು. ಆ ಪಾರ್ಟ್ಸ್ನೆಲ್ಲ ತೊಳೆದು ಅರಿಶಿನ ಬಳದು, ಒಬ್ರು ಅರಿಶಿನ ಬಳದ್ರೆ ಒಬ್ಬರು ಕುಂಕುಮ ಬಳಿತಾರೆ, ಇನ್ನೊಬ್ಬರು ಈ ಥರ ಎಲ್ಲ ಎರಡು ಕಡೆ ಬೇವಿನ ಸೊಪ್ಪು ಒಂದು ಕಡೆ ಅರ್ಶಿನ ಕೊಂಬು ಕಟ್ಕೊಡ್ತಾಯಿದ್ರೆ ಆ ಪಾರ್ಟ್ಸ್ಗೆಲ್ಲ ಕಟ್ಟೋರೆ ಒಬ್ಬರು ಆಗಿರ್ತಾರೆ. ಎಸ್, ಈ ಥರ ಎಲ್ಲ ಕಟ್ಟಿ ಎಲ್ಲ ಫೈನಲಾಗಿ ಜೋಡಿಸಿದ್ವಿ. ಫೈನಲಿ ಅರ್ಚಕರು ಬಂದು ಎಸ್ ಈ ವಾಯ್ಸ್ನ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಾರೆ ಅಂತ. ಆ ಡೋಲ್ ಸೌಂಡ್ಗೆ ಎಂಥವ್ರಿಗೆ ಆಗಲಿ ಡ್ಯಾನ್ಸ್ ಮಾಡಬೇಕು ಅನಿಸುತ್ತೆ. ಎಸ್, ನಾನು ಆಗಲೇ ಹೇಳಿದೆ ಮುನೇಶ್ವರನ ದೇವಸ್ಥಾನದ ಮುಂದೆ ನಾವು ಅಂಬ್ಲಿನ ಮಾಡಿರೋದು ಅಂತ. ಎಸ್, ಇದೇನೆ ಮುನೇಶ್ವರ ದೇವಸ್ಥಾನ. ಅರ್ಚಕರು ಬಂದಾಯಿತು. ಇನ್ನೇನು ಮುನೇಶ್ವರ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿ ಮಾಡಿ ಅಲ್ಲಿ ಅಂಬ್ಲಿ ಎಲ್ಲ ಜೋಡಿಸಿದ್ವಲ್ಲ ಪಾರ್ಟ್ಸ್ಗೆ, ಆ ಪಾರ್ಟ್ಸ್ಗೆಲ್ಲ ಪೂಜೆ ಮಾಡಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮೇಲೆ ಎತ್ಕೋಬೇಕಾಗತ್ತೆ.
ಮಹಾದೇವತಾ ಮುನೇಶ್ವರ ಸ್ವಾಮಿ ದೇವತಾಯ ವರದಮಾನಶ್ರೀ ಆದ್ಯಾತಿ ವರ್ತಮಾನ್ ದೇವತಾ ಗುರುನಾಥ ದೇವತಾಯ ವರದಮಾನಶ್ರೀ.
ಯಾರು ಮಖಗಳು ಕಾಣಿಸಲ್ಲ ಇಲ್ಲಿ.
ವರ್ಣಾವಿದವರ್ತಮಾನ್ ದೇವತತ್ವನಾಥ ವರ್ಪಮೇನಂದಂ ಪ್ರಜಾನನಾಃ ವಾತಾ ಪ್ರಕಾಶ ಪ್ರೀತಿಧ್ವನಾಮದವಂತ ದೇವತಾಭ್ಯೋ ನಾಂ ಭವಂತೆ ತದ್ವಾನಾತಿ ವರ್ತಮಾನಃ ಯಶಾಭೋತಿರೇವತಮಾನಶ್ರೀ ದೇವತಾಭ್ಯೋ ನಾಂ ರತ್ನಸಿಂಹಾಸ ದೇವತಾಯ ವರದಮಾನಶ್ರೀ. ಓಂ ಶಿವ ಶಿವ ಶಂಭೋರಾಧ್ಯಾಯಾಂ ಭರತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಾ ಪ್ರದಾಪ್ತೆ ಕ್ಷೇತ್ರಾಕಲ್ಪೇ.
ಎಸ್, ದೇವ್ರಿಗೆಲ್ಲ ಪೂಜೆ ಮಾಡಿದ್ದಾಯಿತು, ಅಭಿಷೇಕ ಮಾಡಿದ್ದಾಯಿತು, ಇಲ್ಲಿ ಮಹಾಮಂಗಳಾರತಿನ ಆಯಿತು. ಇಲ್ಲಿ ಸಾಲಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಿಂತ್ಕೊಳ್ಳಿ. ಈಗ ambhali ಹಾಕಿರೋದಕ್ಕೆಲ್ಲ ನಾನು ಪೂಜೆ ಮಾಡಿ ನಿಂಬೆಹಣ್ಣು ಹಚ್ಚಿ ಎಲ್ಲ ದೃಷ್ಟಿ ತೆಗೆದಿದ್ದೀನಿ. ಇಲ್ಲಿ ನೀವು ambhali ಎತ್ತಕ್ಕೂ ಮೊದಲು ಮುತ್ತೈದರೆಲ್ಲ ಅರಿಶಿನ ಕುಂಕುಮ ಒಬ್ಬೊಬ್ಬರು ಒಂದೊಂದು ಹೂವಿನ ಹಾರ ಹಾಕ್ಕೊಂಡು ಸಾಲಾಗಿ ನಿಂತ್ಕೊಳ್ಳಿ. ತಲೆ ಮೇಲೆ ಒಂದೊಂದು ಬಟ್ಟೆ ಹಿಡ್ಕೊಂಡು ನಾನು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಎತ್ತೀನಿ ಅಂತ ಅರ್ಚಕರು ಎಲ್ಲಾರ್ಗು ಒನ್ ಬೈ ಒನ್ ಸಾಲಾಗಿ ನಿಲ್ಲಿಸ್ಬಿಟ್ಟು ಅಲ್ಲಿ ಎತ್ತುತ್ತಾಯಿದ್ರು. ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಸೊ ಹಾಗಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಎಲ್ಲರೂ ಎತ್ಕೊಂಡು ಮೂರು ಮೂರು ಜನ ಒಂದೊಂದು ಲೈನಲ್ಲಿ ನಿಂತ್ಕೊಂಡು ಸಾಲಾಗಿ ಹೋಗ್ತಾಯಿದ್ರೆ ಮುಂದೆಗಡೆ ತಬಲಾ ಬ್ಯಾಂಡ್ ಸೆಟ್ಟು ಎಲ್ಲ ಹೋಗ್ತಾ ಇರುತ್ತೆ. ಅದೆಲ್ಲದಕ್ಕಿಂತ ಮುಂಚಿತವಾಗಿ ಗಂಗಮ್ಮನ ದೇವಸ್ಥಾನದಲ್ಲಿ ಒಂದು ಕಳಶನ ಇಟ್ಟಿರ್ತಾರೆ. ಗಂಗಮ್ಮನ ದೇವಸ್ಥಾನದಲ್ಲಿ ಯಾರು ಪೂಜೆ ಮಾಡ್ತಾರೋ ಆ ಮಂತಂದವರು ಆ ಕಳಶನ ಹೊರಬೇಕು ಅಂತ ಈ ಸರಿ ಹೇಳಿದರು. Because of ಯಾಕೆ ಅಂದರೆ ಲಾಸ್ಟ್ ಇಯರು ತುಂಬ ಜನ ಕಳಶ ಎತ್ಕೊಂಡಿರೋದ್ರಿಂದ ನಿನಗೆ ಸಿಕ್ಕಿಲ್ಲ ನನಗೆ ಸಿಕ್ಕಿಲ್ಲ ಅಂತ ಜಗಳಗಳಾಯಿತು. ಈ ಜಗಳ ಯಾವುದು ಬೇಡ, ದೇವಸ್ಥಾನದಲ್ಲಿ ಯಾರು ಪೂಜೆ ಮಾಡ್ತಾರೋ ಅವ್ರು ಮಾತ್ರ ಈ ಸರಿ ಒಬ್ಬೊಬ್ಬರು ಕಳಶ ಎತ್ಕೊಳ್ಳಿ ಅಂತ ಊರಿನ ಗ್ರಾಮಸ್ಥರೆಲ್ಲ ಡಿಸೈಡ್ ಮಾಡಿ ಹೇಳಿದರು. ಅದೇ ಬೆಸ್ಟ್ ಅಂತ ಅನ್ನಿಸ್ತು. ನಿನಗೂ ನನಗೂ ಅಂತ ಯಾವುದೂ ಜಗಳ ಇರಲ್ಲ, ಬರೀ ಅವ್ರ ಮನೆತನವ್ರು ಮಾತ್ರ ಎತ್ಕೊಂಡಿರ್ತಾರಲ್ಲ, ಆವಾಗ ಯಾರೂ ಕಿತ್ತಾಡೋದಿಲ್ಲ. ಸೊ ಹಾಗಾಗಿ ಅವ್ರ ಮನೆಯವ್ರಿಗೆ ಮಾತ್ರ ದೊಡ್ಡದೊಂದು ಕಳಶ ಎತ್ತುತ್ತಾರೆ. ಎಸ್, ಇಲ್ಲಿ ಮುನೇಶ್ವರನ ದೇವಸ್ಥಾನದಿಂದ ಎಲ್ಲ ಎತ್ಕೊಂಡು ಸಾಲಾಗಿ ಈ ಕಡೆ ಒಂದು ಮುನೇಶ್ವರ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆ ದೇವ್ರಿಗೆ ಪೂಜೆ ಮಾಡಿ ಎಲ್ಲ ಮತ್ತೆ ರೌಂಡ್ ಹಾಕ್ಕೊಂಡು ಗಂಗಮ್ಮನ ದೇವಸ್ಥಾನದ ಹತ್ರಕ್ಕೆ ಬರ್ತೀವಿ. ಆ ಗಂಗಮ್ಮನ ದೇವಸ್ಥಾನದ ಹತ್ರಕ್ಕೆ ಬರುವಾಗ ಗಂಗಮ್ಮನ ದೇವಸ್ಥಾನ ಸುತ್ತ 3 ರೌಂಡ್ನ ಪ್ರದಕ್ಷಿಣೆ ಹಾಕಿ ಅಲ್ಲಿ ಒಳಗಡೆ ಇಟ್ಟಿರುವಂತಹ ಕಳಶನ ದೇವಸ್ಥಾನದಲ್ಲಿ ಯಾರು ಪೂಜೆ ಅರ್ಚಕರು ಇರ್ತಾರಲ್ವ ಅವ್ರ ಮನ್ತಂದವರು ಆ ಕಳಶನ ಹೊರ್ತಾರೆ. ಆ ಕಳಶ ಹೊತ್ತಿರೋರು ಮುಂದೆ ಇರ್ತಾರೆ, ಅವ್ರ ಹಿಂದೆ ambhali ಎತ್ಕೊಂಡಿರೋರೆಲ್ಲ ಸಾಲಾಗಿ ಹೋಗ್ತಾ ಇರ್ತೀವಿ. ಎಸ್, ನೋಡ್ತಾ ಇದ್ದೀರಾ ಎಷ್ಟೊಂದು ಡಿಸೆಂಟಾಗಿ ಸಾಲಾಗಿ ಯಾವುದೇ ಥರ ಜಗಳ ಆಡ್ದಿರ ಫಂಕ್ಷನ್ ತುಂಬ ಚೆನ್ನಾಗೇ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮೂರಲ್ಲೇ ಇದೇ ಥರ ಮಾಡ್ತಾರೆ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿ ತನಕ thank you.